ಢವಳೇಶ್ವರ ಡಾನ್ ಗಾಡಿ ಮಾಲಕರ ಅದಾರ ನೋಡ್ರಿ, ಶಿವಣ್ಣ ಅದಾರ ನೋಡ್ರಿ. ಅಣ್ಣಾರ ನಮಸ್ಕಾರ ರೀ. ಟೋಟಲ್ ರೀ ನೀವು ಕನ ಚಾಲೂ ಮಾಡಿ ಎಷ್ಟು ವರ್ಷ ಆಯ್ತ್ರಿ ಅಣ್ಣ?
6 ವರ್ಷ. ಮನುಷ್ಯ ತ್ರಾಸ.
ಹಾ, ಕರೆಕ್ಟ್.
ಮೋಸ ಮಾಡಿರಲ್ಲ ಅಂದಂಗ ಒಂದ್ ಸ್ವಲ್ಪ ಟೆನ್ಷನ್ ಆಗಂತ್ಲೆ ಅವಾಗ 10 ಬೈಕ್ ಹೊಡ್ದಂತ ನಮ್ಗೆ ಖುಷಿ ಆಗಿ.
ಹಾ ರೀ, ಅವಾಗ ಭಾಳ ಕನಕ್ ಎಷ್ಟು ಖರ್ಚು ಆದವ್ರ ನಿಮ್ ಲೆಕ್ಕಲಿ ರೀ ಎಲ್ಲ ನಿಮ್ ಹುಡುಗಂತ್ರಿ? ಈಗ ಇನ್ಸ್ಟಾಗ್ರಾಮ್ದಾಗ ರೀ ಈಗ ಒಂದ್ ಗಾಡಿ ಸಿಗ್ತಾವ್ರಿ, ಆ ಒಂದ್ ಗಾಡಿಗೆ ತಿಂಡಿ ಸಾಂಗ್ ಒಂದ್ಸರಿ ತಪ್ಪ ತಪ್ಪ ವಿಡಿಯೋ ಹಾಕ್. ಸೊ ನಮಸ್ಕಾರ ರೀ ಎಲ್ಲ ತಿಂಡಿ ಟ್ರ್ಯಾಕ್ಟರ್ ಅವ್ರೊಳಗೆ. ವಿಷಯ ಏನಪ್ಪಾ ಅಂದ್ರ ರೀ, ನಮ್ಮ ಉತ್ತರ ಕರ್ನಾಟಕ ಒಳಗೆ ರೀ ಫುಲ್ ಅನಾಹುತ ಫುಲ್ ತಿಂಡಿಲೇ ರೀ, ಭಾಳ ದಿನಗಳ ಫುಲ್ ಅನಾಹುತ ಫುಲ್ ತಿಂಡಿಲೇ ರೀ ಕನಾಡು ಟ್ರ್ಯಾಕ್ಟರ್ ಐತ್ರಿ ನಮ್ಮ ಹತ್ರ ಇವತ್ತು ರೀ. ಯಾವ್ದು ಐತಿ ಅಂದ್ರೆ ರೀ ಎಲ್ಲ ನಿಮ್ಗೆ ತೋರಿಸ್ತೇನೆ ರೀ ಇವತ್ತು ನೀವು ವಿಡಿಯೋದಾಗ ರೀ. ಯಾವ್ದು ಹೇಳ್ತೇನೆ ರೀ, ಇವತ್ತು ತೋರಿಸ್ತೇನೆ ರೀ ನಿಮಗೆ ರೀ ಇವತ್ತಿನ ವಿಡಿಯೋದಾಗ ರೀ. ಅಗದಿ ರೀ ನಮ್ಮ ಉತ್ತರ ಕರ್ನಾಟಕ ರೀ ಫುಲ್ ಅನಾಹುತ ಫುಲ್ ತಿಂಡಿಯಲ್ಲೇ ರೀ ಮೊದಲಿನಿಂದ ರೀ ಕನ ಆಡ್ಕೋತ ಬಂದ ಟ್ರ್ಯಾಕ್ಟರ್ ಐತ್ರಿ. ಮತ್ತು ರೀ ಸತತ 9 ಕನ ಆಗಿದ ಇದು ತಿಂಡಿ ಟ್ರ್ಯಾಕ್ಟರ್ ಐತ್ರಿ. ನಿಮ್ಗೆ ಯಾವ ಟ್ರ್ಯಾಕ್ಟರ್ ಏನ ಎಲ್ಲ ತೋರ್ಸನ್ರಿ ಈ ವಿಡಿಯೋದಾಗ ರೀ. ಎಲ್ಲರೂ ವಿಡಿಯೋ ಕೊನೆವರೆ ತನಕ ನೋಡ್ರಿ. ನಮ್ಮ ಹತ್ರ ಐತ್ ನೋಡ್ರಿ ಢವಳೇಶ್ವರ ಡಾನ್ ಐತ್ ನೋಡ್ರಿ. ಒಟ್ಟ ರೀ ನಮ್ಮ ಉತ್ತರ ಕರ್ನಾಟಕದಾಗ ರೀ ಫುಲ್ ಅನಾಹುತ ಫುಲ್ ತಿಂಡಿಲೆ ರೆಕಾರ್ಡ್ ಮಾಡಿ ಹವಾ ಮಾಡಿದ ಟ್ರ್ಯಾಕ್ಟರ್ ಐತ್ ನೋಡ್ರಿ. ಹಂಗಾರಿ ಈ ಕಡೆ ರೀ ಢವಳೇಶ್ವರ ಡಾನ್ ಗಾಡಿ ಮಾಲಕರ ಅದಾರ ನೋಡ್ರಿ, ಶಿವಣ್ಣ ಅದಾರ ನೋಡ್ರಿ. ಅಣ್ಣಾರ ನಮಸ್ಕಾರ ರೀ. ಅಣ್ಣಾರಿ ಅಷ್ಟ ಇವತ್ತು ಯಾವ ಕನಕ್ ಬಂದಿರಣ್ಣ?
ನಾವು ಇವತ್ತಿಲ್ಲಿ ಕಮಲ್ದಿನ್ನಿ ಕಣಕ್ ಬಂದಿವಿ.
ಕಮಲ್ ದಿನ್ನಿ ಕನಕ್ ರೀ ಅನ್ನಗಳ ತೊಗೊಂಬಂದಾರ ನೋಡ್ರಿ. ಅಣ್ಣ ರೀ, ಎಷ್ಟನೇ ರೌಂಡ್ದಾಗ ವಿನ್ ಐತ್ರಿ ಅಣ್ಣ ಈಗ ರೀ?
ಒಂದನೇ ರೌಂಡ್ನಾಗ ವಿನ್ ಆಗೈತಿ.
ಈಗ ಒಂದನೇ ರೌಂಡ್ದಾಗ ರೀ ವಿನ್ ಆಗಿದ್ ನೋಡ್ರಿ ಢವಳೇಶ್ವರ ಡಾನ್ ರೀ. ಅಣ್ಣ ರೀ ಒಟ್ಟ ಫುಲ್ ತಿಂಡಿಲೇ ರೆಡಿ ಮಾಡ್ಕೊಂಡ್ ಬಂದಿರ ಒಟ್ಟ ಗಾಡಿ ರೀ?
ಮಾಡ್ಕೊಂಡ್ ಬಂದಿವಿ.
ನೋಡ್ರಿ ಅನ್ನಗಳು ಒಟ್ಟ ಫುಲ್ ತಿಂಡಿಲೇ ರೆಡಿ ಮಾಡ್ಕೊಂಡ್ ಬಂದಾರ್ರಿ. ಹಂಗ ಎಲ್ಲ ಅನ್ನಗಳು ದೋಸ್ತರು ಗೆಳೆಯರ ಬಳಗ ಎಲ್ಲ ಐತ್ರಿ. ಅಂದ್ರಿ ಅನ್ನಗಳು ಹೊಡಕದನ್ರಿ ಗಾಡಿ ಮಾಲಕರ ಒಟ್ಟ ರೀ. ಅಂತ ತಮ್ಮ ಹೆಂಗ ಏನೇನ್ ತಮ್ಮ ಒಟ್ಟ ನೀನು ಕನಕ್ ಬಂದಿದ್ರಿ ಅಂದ್ರಿ ಮಾಲಕರ, ಒಟ್ಟ ಹುಡುಗ ಕನಕ್ ಬರ್ತನತನ ಹೆಂಗ ಏನೇನ್ರಿ?
ಏ ನಂಬರ್ ಆಗ್ಲಿಲ್ಲ ಅಂದ್ರೆ ಯಾತಿ ಬೆನ್ನ ಹತ್ತತಾನ್ರಿ.
ಹಾ ರೀ, ಒಟ್ಟ ರೀ.
ನಂಬರ್ ಆತರ ಖುಷಿಲಿ ಮನ್ಯಾಗ ಇರ್ತಾನ್ರಿ, ನಂಬರ್ ಆಗ್ಲಿಕ್ಕೆ ಯಾತಿ ಬೆನ್ನ ಹತ್ತಾನ.
ಒಟ್ಟ ರೀ, ಒಟ್ಟ ಬಿಡಂಗಿಲ್ಲ, ನೀವು ಎಲ್ಲಿ ಬರ್ತೀರ ಅಲ್ಲಿ ಬರತಾನ್ರಿ.
ನಂಬರ್ ಆತರ ಮನ್ಯಾಗ ಇರ್ತಾನ.
ನಂಬರ್ ಆಯ್ತಲ್ಲ ಮನ್ಯಾಗ ಇರ್ತಾರ ಒಟ್ಟ ರೀ. ಒಟ್ ನೋಡ್ರಿ ಅನ್ನಗಳು ಫುಲ್ ತಿಂಡಿಲೆ ರೆಡಿ ಮಾಡ್ಕೊಂಡ್ ಬಂದಾರ ಅನ್ನಾರ ಗಾಡಿ ರೀ. ಅಣ್ಣ ರೀ ಟೋಟಲ್ ರೀ ನೀವು ಕನ ಚಾಲೂ ಮಾಡಿ ಎಷ್ಟು ವರ್ಷ ಆಯ್ತ್ರಿ ಅಣ್ಣ?
6 ವರ್ಷ ಹತ್ರ ಹೊಡ್ಯಾಕ.
6 ವರ್ಷ ಆಯ್ತ್ರಿ ಅಣ್ಣ ಹೊಡ್ಯಾತ್ರ ರೀ.
ಕಣ ಹೊಡಿತೇನ್ರಿ, ಹೊಲ್ ಮನ್ಯಾಗ ಹೊಡಿತೇನೆ.
ಹೊಲ್ಮನಿ ಕನ ಎಲ್ಲ ಐತ್ರಿ ಅಣ್ಣ?
ಎರಡು ಗಾಡಿ ಅದಾವ್ರಿ.
ಎರಡು ಗಾಡಿ ಅದಾವ್ರಿ ಅಣ್ಣ. ಇನ್ನೊಂದು ಯಾವ್ದು ಐತ್ರಿ ಅಣ್ಣ ಗಾಡಿ ರೀ?
548.
548 ಐಚರ್ ಐತ್ರಿ ಅದು ರೀ. ಅದು ಐಚರ್ ಐತಿ ನೋಡ್ರಿ ಅನ್ನಗಳದ್ರಿ. ಎರಡು ಟ್ರ್ಯಾಕ್ಟರ್ ಅದಾವತ್ ನೋಡ್ರಿ ಅಣ್ಣ ರೀ. ಈಗ ಮೊದಲ ಕನ ಹೆಂಗೆ ನಡೀತಿದ್ರು, ಈಗ ಹೆಂಗೆ ನಡೀತಾರ ಅಣ್ಣ?
ಏ ಅವಾಗಿನ ಈಗಂತೂ ಭಾಳ ಡಿಫ್ರೆಂಟ್ ಐತ್ರಿ ಈಗ.
ಭಾಳ ಡಿಫ್ರೆನ್ಸ್ ಐತೇನ್ರಿ ಅಣ್ಣ? ಈಗ ಅಂದ್ರ ಮೊದಲ್ ರೀ ಗಾಡಿಗಳೊಳಗೆ ರೀ ಈಗ ಅಂದ್ರೆ ಗಚ್ಚಿ ಗಾಡಿ ಅಷ್ಟೊಂದು ಎರಡು ಮೂರು ಇದ್ದಿದ್ರು. ಈಗ ಪ್ರತಿಯೊಂದು ಎಟ್ ರೆಡಿ ಮಾಡು ಎಲ್ಲ ಪ್ರತಿಯೊಂದು ಗಚ್ಚಿ ಗಾಡಿಗಳು ಆಗ್ಯಾವ್ರ ಅಣ್ಣ ರೀ.
ಅವಾಗ ಊರಿಗೆ ಒಂದ, ಎಲ್ಲಾರ ಹಳ್ಳಿಗೆ ಒಂದ ಇರ್ತಿದ್ರಿ, ಈಗ ಮನಿಗೆ ಒಂದೊಂದ.
ಹಾ ರೀ, ಮನಿಗೆ ಒಂದೊಂದು ಕನದ ಗಾಡಿ ಆಗಿಬಿಟ್ಟವ್ರ ಅಣ್ಣ ರೀ.
ಗಾಡಿ ಆಗ್ಯಾವ.
ಅಂದ್ರೆ ಇದು ಟ್ರ್ಯಾಕ್ಟರ್ ರೇಸ್ ನಿಮ್ಗೆ ಹಾಕಬೇಕಂತ ಹೆಂಗ ಅನಸ್ತೀರಿ ಅಣ್ಣ ಸ್ಟಾರ್ಟಿಂಗ್ ರೀ?
ಏನಿಲ್ರಿ, ಒಬ್ರು ಪುಣ್ಯ ರೀ ನಮಗೂ. ಮೊದಲ ನಮ್ಮ ಗಾಡಿ ಚೆಕ್ ಮಾಡೋಣ ಅಂತ ಕರ್ಕೊಂಡು ಹೋಗಿ ಮಗ ಹಾಕಿ ನೋಡಿದ್ರಾಗ ನಾವು ಹೊಲ್ದಾಗ ರೂಟ್ರ್ ಹೊಡ್ಯಾಕ ಹೋಗಿದ್ರಿ.
ಹಾ ರೀ. ಹಾ ಹಾ ರೀ.
ರೂಟ್ರ್ ಹೊಡೆದು ಬರೋ ಮುಂದೆ ಹಾಕಿ ನೋಡ್ನು ಗಾಡಿ ನಮ್ದು ಹೆಚ್ಚಾಕೈತೋ ನಿಂದು ಹೆಚ್ಚಾಕೈತೋ.
ಹಾ ರೀ.
ರೆಡಿ ಮಾಡಿ ಕಣಕ್ ಅಂದ್ರಿ ಅಂದ ಹೋಗೋದ್ರಾಗ ಹಾಕಿ ನೋಡಿದ್ರ ನಮ್ಮ ಗಾಡಿ ಹೆಚ್ಚಾತ್ರಿ. ಹೆಚ್ಚಾಗಂತ್ಲೆ ನಮ್ಮ ಗಾಡಿ ಹೋಯ್ತು ನಾವ.
ಹಾ ರೀ. ಹಾ ಹಾ ರೀ.
ಗಾಡಿ ಹೋದ ಇದನ್ನ ಮಾಡ್ತೀವಿ ನೋಡ್ನು ಚೆಕ್ ಮಾಡ್ತೀವಿ, ನಮ್ಮ ಗಾಡಿಗೆ ಹೆಚ್ಚಾತಿದ, ನಮ್ಮ ಪ್ರೈಸ್ ಆಕೈತಿ ಇದು, ನಾವು ಎಲ್ಲ ಇದು ನೋಡ್ಕೋತೀವಿ.
ಹಾ ಹಾ ರೀ.
ನಮ್ಗೆ ನಮಗದ ಏನು ಅನ್ಸಕೈತಿ, ಒಂದು ಸ್ವಲ್ಪ ಟೆನ್ಷನ್ ಆಗಂತ್ಲೆ ಒಟ್ಟು ಏನೋ ಆದರೂ ಒಟ್ಟು ಇದನ್ನ ಒಂದು ಮುಂದುವರ್ಸ್ಕೊಂಡು ಹೋಗ್ಬೇಕಲ್ಲ.
ಹೋಗ್ಬೇಕತ್ತ.
ಇವ್ರಕ್ಕಿಂತಲ್ಲ ಒಟ್ಟು ನಮ್ಮ ಗಾಡಿ ಒಟ್ಟು ಹೆಸರು ಮಾಡಿ ತೋರಿಸ್ಬೇಕಲ್ಲ ಅಂತೇಳಿ.
ಕರೆಕ್ಟ್ ಕರೆಕ್ಟ್ ಅಣ್ಣ.
ಇಲ್ಲಿವರೆಗೆ ಹೆಸರು ಆಗುವವರೆಗೆ ಬಿಟ್ಟಿಲ್ಲ, ಹೆಸರು ಆಗೈತಿ ಮಾತ್ರ.
ಹೇಳತ್ತೀರ. ಒಟ್ಟು ಹೆಸರು ಮಾತ್ರ ಫುಲ್ ಆಗಿದೆ ಒಟ್ಟ. ಢವಳೇಶ್ವರ ಡಾನ್ ಅಂತ ಹೇಳಿ ರೀ, ಫುಲ್ ಫೈರಿಂಗ್ ಕಿಂಗ್ ಅಂತ ಹೇಳಿ ಆಗೈತಿ ನೋಡ್ರಣ್ಣ. ಒಟ್ಟ ರೀ ಫೈರಿಂಗ್ ರೀ ಫುಲ್ ಅನ್ನೋದು ಫುಲ್ ತಿಂಡಿಲಿ ಫೈರಿಂಗ್ ಆಡ್ತೆ ಹೋದಿದ್ರ ಒಟ್ಟ ರೀ.
ಹಾಂ, ಬರ್ತೈತಿ ಬರ್ತೈತಿ ಬರ್ತೈತಿ, ಫುಲ್ ಬರ್ತೈತಿ.
ಈಗ ರೀ ಈಗ ಏನು ಟರ್ಬೋದು ಏನೈತೇನ್ರ ಹೆಂಗ್ರಿ?
ಇಲ್ಲ ಇಲ್ಲ, ಟರ್ಬೋ ಅದೇನಿಲ್ಲ ರೀ, ಏನು ಕುಂಡಿಸ್ಬೇಕಂತೇಳಿ ಆಗೈತಿ.
ಏನು ಕುಣಿಸ್ಬೇಕಂತ ಪ್ಲಾನ್ ಐತ್ರಣ್ಣ?
ಎಲ್ಲ ಸೆಟ್ ಮಾಡಿದ್ವಿ ರೀ. ಆದ್ರೆ ಮತ್ತೆ ಎಲ್ಲ ರೆಡಿ ಐತ್ರಿ.
ಸಟ್ ಅದು ಎಲ್ಲ ಐತ್ರಣ್ಣ? ನೀವು ಸ್ಟಾರ್ಟಿಂಗ್ ಇದಾಗ ರೀ ಅವಾಗ ಎಷ್ಟು ಟನ್ನಿಂದ ಇತ್ತು, ಏನು ತೂಕ ಇತ್ತು ಇರ್ಲಿಲ್ಲ, ಹೆಂಗೆ ಏನೈತ್ರಿ?
ಕಂಪ್ನಿ ವೇಟ್ ಮೇಲೆ ಆಡ್ತಿದ್ರು ಅವಾಗ ಎಟ್ರಿ ಗಾಳ್ಯಾಗ ಕಂಪ್ನಿದು ಏನು ಸಿಸ್ಟಮ್ ಐತ್ರಿ ಆ ಸಿಸ್ಟಮ್ಲಿ ಆಡ್ತಿದ್ರು ರೀ.
ಒಟ್ಟೆಲ್ಲ ಕಂಪ್ನಿ.
ಈಗ ಬರ್ತಾ 3 ಟನ್ನ 4 ಕ್ವಿಂಟಲ, 3.5 ಟನ್ನ, ಕಡೆ ಲಾಸ್ಟ್ 4 ಟನ್ನ ಹೋಗಿ 4.5, 5 ಹಿಂಗೆ ಆಡ್ಕೋತ ಬಂದೀವಿ ರೀ ಈಗ.
ಹಾಂ ರೀ. ನಿಮ್ಮ ಲೆಕ್ಕಲೇ ರೀ ಇದು ಟ್ರ್ಯಾಕ್ಟರ್ ಅಂತ್ರಿ ಏನಾರ ರೀ, ಮೊದಲ ನಿಮ್ಗೆ ಎಷ್ಟು ಟನ್ಲೆ ಟ್ರ್ಯಾಕ್ಟರ್ ಆಡ್ಸ್ರೆ ಚಲೋ ಅನ್ಸ್ತದ್ರ ನಿಮ್ಗೆ ಲೆಕ್ಕಲೇ ರೀ?
ಒಟ್ಟು 3, 3.5, 4ರ ಒಳಗೆ ಆಡಿಸ್ರೆ ಗಾಡಿಗೂ ಪೆಟ್ಟು ಹತ್ತಂಗಿಲ್ಲ ರೀ. ಈಗಿನ ವಾತಾವರಣದಾಗ ಗಾಡಿಗಳಿಗೆ ಭಯಂಕರ ತ್ರಾಸು ಆಗತ್ತವು, ಸಿಕ್ಕಂಗೆ ಉಕ್ಕ ಹೈಟ ಮುರಿಯೋದು, ಒಂದು ಸ್ವಲ್ಪ ಗಾಡಿಗಳು ನುಸಿಗೋದು ರೀ.
ಭಾಳ ತ್ರಾಸ್ ಮುರ್ಕೊಲತ್ತ ಗಾಡಿ ಒಂದು ಸ್ವಲ್ಪ ಭಾಳ
ಮತ್ತು ಕರೆಕ್ಟಂಗೆ ಆಡ್ಬೇಕಾದ್ರೆ ಒಟ್ಟು ಕಂಪ್ನಿ ಲಿಮಿಟೆಡ್ ಅದ ಹುಕ್ಕ ಕಂಪ್ನಿ ಸಿಸ್ಟಮ್ದಾಗ ಆಡಿದ್ವು ಅಂದ್ರೆ ಯಾವುದೂ ತ್ರಾಸಿಲ್ಲ.
ತ್ರಾಸ ಇಲ್ರಿ.
ಸುಳ್ಳು ಹೈರಾಣ ಮಾಡ್ಕೊಳಕ್ಕೆ ಇದು.
ಈಗ ಏನು ಇಲ್ಲಂದ್ರಪ್ಪ ಅನ್ರಿ, ಮೊದಲ್ ರೀ 6 ವರ್ಷ 10 7-8 ವರ್ಷ ಆಯ್ತು ಕನ ಚಲೋ ಅದಕ್ಕೆ ಈ ಸೀಸನ್ದಾಗ ರೀ, ಈ ಸೀಸನ್ದಾಗ ಭಾಳ ಟ್ರ್ಯಾಕ್ಟರ್ಗಳು ನುಸ್ಕೊಲತ್ತಾವ್ರಿ, ಎಫೆಕ್ಟ್ ಆಲತ್ತಾವ್ರಿ, ಏನು ಅದ್ರ ಬಗ್ಗೆ ರೀ?
ತೂಕ ಜಾಸ್ತಿ ಆಗೋದ್ರಿಂದ ರೀ ಮತ್ತು ಹುಕ್ಕಗಳು ಅವನು ಸಮಸ್ಯೆ ಜಾಸ್ತಿ ದಿನಕ್ಕೊಂದು ಬೇರೆ ಬೇರೆ ಆರ್ಟಿಷನ್ ಮಾಡೋದ್ರಿಂದ ಒಂದು ಸ್ವಲ್ಪ ನುಸ್ಕೊಳಕತ್ತೇವೆ ರೀ.
ಹಾಂ,
ಮೊದಲ ಸಿಸ್ಟಮ್ದಾಗ ಆದ್ರೆ ಏನು ಪೆಟ್ಟು ಹಚ್ಕೊಳಂಗಿಲ್ಲ.
ಪೇಟ್ ಇರ್ಲಿಲ್ಲ ರೀ.
ಈಗಿನ ಸಿಸ್ಟಮ್ದಾಗ ಏನಾಗತೈತೆ ರೀ, ದಿವ್ಸಕ್ಕೊಮ್ಮೆ ನಾವೊಂದು ಮಾಡಿ ಇನ್ನೊಬ್ರು ಒಂದು ಮಾಡ್ರು, ಅವ್ರು ಮಾಡ್ರು, ಇನ್ನೊಬ್ರು ಮಾಡ್ರು ಅಂತೇಳಿ ಚೇಂಜ್ ಮಾಡ್ಕೊತ ಹೋಗೋದ್ರಿಂದ ಸ್ವಲ್ಪ ಗಾಡಿಗೆ ತೊಂದರೆ ಆಗುತ್ತೆ.
ಹಾಂ, ಕರೆಕ್ಟ್. ಅಂದ್ರ ರೀ ಕನದಾಗ ನಿಮ್ಗೆ ಲೆಕ್ಕಲಿ ಟಾಸ್ ಆಗ್ಬೇಕು ಆಗ್ಬಾರ್ದ್ರಣ್ಣ?
ಟಾಸ್ ಆಗ್ಬಾರ್ದು, ಎರಡು ಕಡೆ ಸೈಡ್ ಜಗ್ಗಿ ಆಗ್ಬೇಕು ರೀ. ಏನು ಗಾಡಿದು ಏನು ತಾಕತ್ತು ಹೊಂಡ್ಬೇಕಾದ್ರೆ ಟಾಸ್ ಆಗ್ಲಾರ್ದನ ಆಡ್ಬೇಕು.
ಆಡ್ಬೇಕ್ರಣ್ಣ.
ಅಂದಾಗ ಗಾಡಿದು ಏನಂದ್ರೆ ಯಾರ ಗಾಡಿ ಏನು ತಾಕತ್ತೈತಿ, ಯಾರ ಗಾಡಿಗೆ ಏನು ಗೊತ್ತಾಗ್ಬೇಕಾದ್ರೆ ರೀ ಟಾಸ್ ಇರ್ಲಾರ್ದ ಆಡ್ಬೇಕು.
ಗೊತ್ತಾದ್ರಣ್ಣ. ಅಂತ್ರಿ ಮೇನ್ ಅಂದ್ರೆ ಟಾಸ್ ಆಗ್ಬಾರ್ದ್ರಣ್ಣ, ಯಾಕಂದ್ರೆ ರೀ ಭಾಳ ಎಲ್ಲ ದೊಡ್ಡ ದೊಡ್ಡ ಟ್ರ್ಯಾಕ್ಟರ್ಗಳಿಗೆ ಇದಾಗ್ಬಿಡ್ದ್ರಿ ನಾನು.
ಹಾಂ, ಆಡೋ ಟೈಮ್ದಾಗ ಟಾಸ್ಕ್ ಆತಂದ್ರೆ ಮತ್ತು ಆಡೋ ಮನುಷ್ಯಂಗೆ ಕಾಲು ಹಿಡ್ದು ಜಗಿದಂಥ ದಗದಾಗಿಬಿಡ್ತೈತೆ ರೀ ಆಡೋ.
ಹಾಂ ಹಾಂ ರೀ, ಜಗದಂಗ ಆತ್ರಿ. ಮತ್ತು ಈ ಕಮಿಟಿ ಅವ್ರು ಏನು ಮಾಡ್ತಾರೆ, ಒಂದ್ ಸೈಡ್ ಏರ ಒಂದ್ ಸೈಡ್ ಇಳ್ಕಳಿ ಇಡ್ತಾರ್ರಿ, ಚಲೋ ಅಂತ ರೋಡ್ ಅದು ನೋಡಿ ಇಡಂಗಿಲ್ರಿ.
ಹಾಂ,
ಅದಕ್ಕೆ ಏನು ಹೇಳಕ್ ಇಷ್ಟಪಡ್ತೀರಿ?
ಏನಿಲ್ಲ ರೀ, ಮತ್ತು ಇರ್ತಾವೆ ರೋಡುಗಳು ಊರಿಂದಲೇ, ಮತ್ತು ಅವ್ರಿಗೂ ಅನುಕೂಲ ಅಲ್ಲಿ ರಸ್ತೆಗಳು ತೊಂದ್ರೆ ಇರ್ತಾವೆ, ಯಾವಾರ ಶಾಲೆ ಸ್ಕೂಲ ಮತ್ತು ಇರ್ತಾವೆ ಅಂತೇಳಿ ಅವ್ರಿಗೆ ಅನುಕೂಲ ಇದ್ದಲ್ಲಿ ಇಡೋರು ಮತ್ತು ಅಲ್ಲಿ ಒಂದು ಸ್ವಲ್ಪ ತೊಂದರೆ ಆಗುವ ರೋಡ್ಗಳು.
ಹಾಂ ರೀ. ಹಾಂ ರೀ.
ನಾವು ಟಾಸ್ ಮೇಲೆ ಆಡೋ ಬದಲು ಸ್ವಲ್ಪ ಸಹಕರಿಸ್ಕೊಂಡು ನಮ್ಗೆ ಅಷ್ಟ್ರು ಸಮಕ್ಷಮ ಮಾತಾಡ್ಕೊಂಡು ಅನುಕೂಲ ಮೇಲೆ ಆಡ್ರೆ ಚಲೋ.
ಒಂದು ಈಗ ನಿಮ್ಮ ಲೆಕ್ಕಲೆ ರೀ, ಈಗ ಕನಾ ಒಂದ್ ದಿನ ಮುಗಿವ್ರಿ, 2 ದಿನ 3 ದಿನ ಆಲಿಕ್ರೆ ಒಟ್ಟ ಎರಡು ಕಡೆ ಜಗ ಆಗ್ಬೇಕನ್ರಿ?
ಹಾಂ, ಎರಡು ಕಡೆ ಜಾಗಿರ ಒಂದು ಸ್ವಲ್ಪ ಗಾಡಿಗಳು ಯಾವ್ದು ಏನಂತೇಳಿ ಒಂದು ತಾಕತ್ತು ಅಂತದ ಬರ್ಬೇಕು.
ಎಲ್ಲ ಗೊತ್ತಾದ್ರ ನೋಡ್ರಿ.
ಗೊತ್ತಾಯ್ತು.
ಅಂದ್ರೆ ನಾ ಈಗ ಇನ್ನ ಹಂಗ ಇದ ನಿಮ್ ಲೆಕ್ಕಲಿ ಇನ್ನ ಹಂಗ ಭಾಳ ಅಂದ್ರ ಭಾಳ ದಿನ ತಕ ಇನ್ನ ಇಷ್ಟ ದಿನ ಕಮ್ಮಿ ಐತ್ರಿ, ಇನ್ನ ಎಲ್ಲಾ ಸೀಸನ್ ಮುಗ್ದು ಭಾಳ ಹೆಚ್ಚ ಆಗಬೋತ್ರಿ ಅಣ್ಣ.
ಏನು ಚಾಲ ಹೋಗ್ರಿ
ನೀವ್ ಇದ್ದಾಗ್ರಿ ಅಣ್ಣ ಎಷ್ಟ್ ಟ್ರ್ಯಾಕ್ಟರ್ಗಳು ಕೂಡ್ತಿದ್ರಿ ಅಣ್ಣ?
ಅವಾಗ ನಾವು ಫಸ್ಟ್ಗೆ ನಾವು ಸ್ಟಾರ್ಟ್ ಆದಾಗ ಅಂದ್ರೆ ಭಾಳ ಅಂದ್ರೆ ಒಂದು 5, 6, 4, 3, ಭಾಳ ಹೈಯೆಸ್ಟ್ ಅಂದ್ರೆ ಒಟ್ಟು ಒಂದು 7, 8 ಗಾಡಿ ಕೊಡ್ತೀವಿ.
7 8 ರೀ.
8 ಭಾಳ ಆದ್ರು.
ಅತಿ ದೊಡ್ಡ ಕನದಾಗ ರೀ ಹೆಚ್ಚ ಟ್ರ್ಯಾಕ್ಟರ್ ಕೂಡಿದ್ ಯಾವ ಕನ ಕೂಡಿದ್ರಿ ನಿಮ್ ಲೆಕ್ಕಲಿ ರೀ?
ನಮ್ಮ ಲೆಕ್ಕದಾಗ ಅಂದ್ರೆ ದಿಲ್ವಾರ್ ಕಣದಾಗ ಹೈಯೆಸ್ಟ್ ಕೂಡಿದ್ವಿ.
ಎಷ್ಟ್ ಕೂಡಿದ್ರಲ್ರಿ?
ಅಲ್ಲಿ 29 ಗಾಡಿ ಕೂಡಿದ್ವಿ.
29 ಗಾಡಿ ಕೂಡಿದ್ರನ್ರಿ ದಿಲ್ವಾರ್ ಕನ ರೀ.
29 ರೀ ದಿಲ್ವಾರ್ ಕಣದಾಗ.
ಅಲ್ಲಿ ಏನ್ ಪ್ರೈಸ್ ಎಷ್ಟ್ ಐತ್ರಿ ಅಣ್ಣ ಅವಾಗ ರೀ?
ಅಲ್ಲೇ ಅವಾಗ ಫಸ್ಟ್ ಏನೈತ್ರಿ 20,000, 15,000, 10,000 ಇಡ್ತಿದ್ರಿ. ಅಲ್ಲಿ ಹೈಯೆಸ್ಟ್ ಕಣ ಅಂದ್ರೆ ಅವಾಗ ಬೈಕ ಪೈಕ ಗೊತ್ತಿದ್ರಿಕಿಲ್ಲ. 50,000 ಕಣ ಇಟ್ಟಿದ್ರೆ ಅದು ಒಂಥರ ಬೈಕ್ಕಿಂತ ಡಬಲ್ ಇಟ್ಟಂತ ತೆಗದ್ರದ.
ಹಾ, ಕರೆಕ್ಟ್ ಅಣ್ಣ. ಹಾ ರೀ,
ಆ ಟೈಮ್ನಾಗ ನಮ್ದು ಏನಾಯ್ತು ರೀ, ಅಲ್ಲಿ ಫಸ್ಟ್ ಆಯ್ತು ನಮ್ದು.
ಫಸ್ಟ್ ಐತ್ರಿ ಅಣ್ಣ.
ಫಸ್ಟ್ ಆಯ್ತು ರೀ 50,000 ಕಣದ ಹೈಯೆಸ್ಟ್ ಅಂದ್ರೆ ಆ ಟೈಮ್ನಾಗ ಬೈಕ್ ಅಂತ ಒಂದು ಬೈಕ್ ಅಲ್ರಿ, ಈಗ ಅವಾಗ 10 ಬೈಕ್ ಹೊಡೆದಂತ ನಮ್ಗೆ ಖುಷಿ ಆಗಿತ್ತು ಆ ಟೈಮ್.
ಕರೆಕ್ಟ್ ಕರೆಕ್ಟ್ ಅಣ್ಣ. ಹಾ ರೀ, ಅವಾಗ ಭಾಳ ಖುಷಿ ರೀ ಅಣ್ಣ. ಅವಾಗಿಂದಕ್ಕೆ ಈಗಿಂದ ಭಾಳ ಫರ್ಕ್ ಆದ್ರಿ.
ಆ ಟೈಮ್ನಾಗ 10 ಗಾಡಿ ಹೊಡೆದ್ಕಿಂತಲೂ ಹೆಚ್ಚು ಖುಷಿ ಆಗೈತೆ ರೀ. ಯಾಕಂದ್ರೆ ಆ ಟೈಮ್ನಾಗ 10,000, 5,000, ಭಾಳ ಆದ್ರೆ 20,000 ಇಡು ಪ್ರೈಸ್ದಾಗ ಹೋಗಿ ನಮಗೆ 50,000 ಅಂದ್ಪೆಟ್ಟಿಗೆ 10 ಗಾಡಿಕ್ಕಿಂತ ಹೆಚ್ಚು ಖುಷಿಯಾಗಿ ನಾವು ಪ್ರೈಸ್
ಹಾ ರೀ, ಹೆಚ್ಚ ಖುಷಿ ಆದ್ರಿ ಅಣ್ಣ. ಈಗ ರೀ ಈಗ ನುಸ್ತಾ ಸ್ಟಾರ್ಟಿಂಗ್ HF ಒಟ್ಟ ಈಗ HF ತಗ ಹೋಗೈತ್ರಿ, ಇಲ್ಲಂದ್ರ 60-70 ಸಾವಿರ ತಕ ಪ್ರೈಸ್ ಹೋಗಿತ್ರಿ ಅಣ್ಣ ರೀ.
ಹಾಂ
ಮುಂದ್ ಬರೋ ದಿನಮಾನದಾಗ ನಿಮ್ ಲೆಕ್ಕಲಿ ಎಷ್ಟ್ ತಕ ಹೋಗ್ಬೋದ್ರಿ ಅಣ್ಣ?
ಏನು ವಾತಾವರಣ ಅಂದ್ರೆ ಲಿಮಿಟೆಡ್ ಇಲ್ರಿ, ಲಿಮಿಟೆಡ್ ಇಲ್ರಿ ಸರ.
ಲಿಮಿಟೆಡ್ ಇಲ್ರಿ. ಅಂದ್ರ ಈಗ ಟಗರ್ ಕಾದಾಟ ಹೆಂಗ್ ಇರ್ತಾವ ನೋಡ್ರಿ, ಹಂಗ ಕಾರ, ಟ್ರ್ಯಾಕ್ಟರ, ಬುಲೆಟ ಇಲ್ಲಿ ತಕ ಹೋಗ್ಬೋದು ನಿಮ್ ಅನ್ಸಿಕೆ ಐತ್ರಿ?
ಹಾಂ, ಲೋಟಿ ಮುಂದಿನ ಈಗ ಮುಂದಿನ ಇದ್ರಾಗ ಅದಾವ್ರಿ ಈಗ ಸದ್ಯದಾಗ.
ಅದಾವ್ರಿ ಅಣ್ಣ. ಒಟ್ ಮುಂದಿನ ತಿಂಗಳಾಗೋದು ಯಾವ್ದೋ ಒಂದ್ ಐತಿ ಎಲ್ಲಾ ತರ ರೀ.
ಅದ ಲೋಟಿ ಐತೆ ಅಂತ ಅನ್ನತ್ತಾರೆ ರೀ. ನಾವು ಅಲ್ಲಿ ಹಾಕ್ಬೇಕು ಅಂತ ಪ್ಲ್ಯಾನಿಂಗ್ದಾಗ ಅದೀವಿ ರೀ.
ಐತಿ ಐತ್ರಿ ಅಣ್ಣ. ಒಟ್ರಿ ನಮ್ಮ ಉತ್ತರ ಕನ್ನಡದಾಗ ರೀ ಒಟ್ ಟ್ರ್ಯಾಕ್ಟರ್ ರೇಸ್ ಬೆಳಿಬೇಕು ಅನ್ನೋದು ಎಲ್ಲಾರ್ಗಿ ಹುಚ್ಚ ಐತ್ರಿ ಅಣ್ಣ ರೀ.
ಬೆಳೀರಿ
ಈಗ ಒಟ್ ಸಣ್ಣ ಸಣ್ಣ ಹುಡುಗರು ಎಲ್ಲ ಒಟ್ ಟ್ರ್ಯಾಕ್ಟರ್ ಅದಾರಿ, ಅವ್ರ ಮನಸ್ದಾಗ ಇರೋ ಟ್ರ್ಯಾಕ್ಟರ್ ರೀ.
ಟ್ಯಾಕ್ಟ್ರ್ ಬೇಕು ರೀ ಒಟ್ಟು.
ಈಗ ಸಾಲಿ ಕಲೀಲಿ ಬಿಡ್ರಿ, ಈಗ ನಿಮ್ಮ ಹುಡುಗ ನೋಡ್ರಲ್ಲ ಒಟ್ಟ ಟ್ರ್ಯಾಕ್ಟರ್ ಅತ್ ಎಷ್ಟ್ ಹುಚ್ಚ ಐತ್ರಿ ಒಟ್ಟ ರೀ ಮನದಾಗ ರೀ.
ಏನು ಇವ್ರು ಅಷ್ಟೇ ಅಲ್ರಿ, ಎಲ್ಲ ಹೊರಗಡೆದವರು ಎಲ್ಲರೂ ಒಟ್ಟು ಟ್ಯಾಕ್ಟ್ರ್ ಅಂದ ಪೆಟ್ಟಿಗೆ ಅವ್ರಿಗೆ ಒಟ್ಟು ಒಂಥರ ಹುಮ್ಮಸ್ಸು ಬಂದಂಗೆ.
ಹಾ ರೀ. ಹಾ, ಹುಮ್ಮಸ್ ರೀ. ಈಗಂತ್ರಿ ಈಗ ನಮ್ ಸೈಡ್ ರೀ ಈ ರೂಲ್ಸ್ ಐತಿ ಅಂದ್ರ ರೀ, ಪಂಜಾಬ್ ಹರಿಯಾಣ ಸೈಡ್ ಏನೈತಿ ನೋಡ್ರಿ, ಒಟ್ಟ ನುಸ್ತಕ್ ಒಮ್ಮೆ ಕ್ಲಚ್ ಬಿಟ್ರೆ ಬ್ರೇಕ್ ಹಿಡಿಯಂಗಿಲ್ಲ, ಕ್ಲಚ್ ಹಿಡಿಯಂಗಿಲ್ಲ ರೂಲ್ಸ್ ಐತ್ರಿ. ಈಗ ನಿಮ್ ಲೆಕ್ಕಲ್ಲಿ ಆ ಸೈಡ್ ರೂಲ್ಸ್ ಚಲೋ ಅನ್ರಿ, ನಮ್ ಸೈಡ್ ರೂಲ್ಸ್ ಚಲೋ ಅನ್ಸ್ ನಿಮಗ್ರಿ?
ಏನು ನಮ್ಮಲ್ಲಿ ಹಂಗೆ ಅವ್ರು ಆಡೋದು ಆಗಂಗಿಲ್ಲ ರೀ. ನಮ್ಮಲ್ಲಿ ಒಮ್ಮೆ ಏಕ್ ಮಾರ್ಕೋದು ತುಕಡ ಹರಿಲಿ ಮುರ್ಲಿ ಏನಿದ್ದಿದ್ದು ಒಮ್ಮೆ ನೀರು ತಿಳಿದು ಹೋಕೈತಿ ಅವ್ರಿಗತಿ.
ಹಾ ಹಾ ರೀ, ಕರೆಕ್ಟ್ ನೋಡ್ರಿ. ಕರೆಕ್ಟ್ ರೀ,
ಒಮ್ಮೆ ಆಗ ಸುಳ್ಳು ಈ ಕಡೆ ಆಗಬಾರ್ದು ಈ ಕಡೆ ಬಿಟ್ಟುಬಾರ್ದು ಅಂದಂಗೆ ಆಗುವಂಥದ್ದಲ್ಲ. ಒಮ್ಮೆ ಏನಿದ್ರು ಒಮ್ಮೆ ಕಣ್ಣು ಮುಂದೆ ಕಾಣುವಂಥದ್ದು ಇಲ್ಲಿ ಸ್ಪರ್ಧೆ ಅನ್ನುವಂಥ ನಮ್ಮಲ್ಲಿ ಅನಿಸಿಕೆ.
ಕರೆಕ್ಟ್ ರೀ. ಈಗ ನಮ್ ಸೈಡ್ HF bike ಇಡುದ್ ನೋಡ್ಯಾರಿ ಮನ್ನಿ ಇದಕ್ಕ ಪಂಜಾಬ್ಕದು HF ಇಟ್ರನ ರೀ. ಈಗ ನಮ್ಮ ಉತ್ತರ ಕನ್ನಡ ರೇಸ್ ಇಷ್ಟ್ ಮುಂದುವರದ್ರಿ ರೀ.
ಇಟ್ಟಾರ್ರಿ ಸರಿ, ಆದ್ರೆ ಅಲ್ಲಿ 3 ಟನ್ನ 3 ಟನ್ 2 ಕ್ವಿಂಟಲ್ದಾಗ ಅಂದ್ರೆ ಸಣ್ಣ ಗಾಡಿಗಳು ಆಡ್ಬೋದು ಅಲ್ಲಿ, ಸಣ್ಣ ಗಾಡಿಗಳು ಆಡ್ಬೋದು ಅಲ್ಲಿ.
ಹಾ ಹಾ ರೀ, ಆಡ್ತಾವ ಆಡ್ತಾವ್ರಿ. ಮತ್ತ ಅಲ್ಲಿ ರೂಲ್ಸ್ ಏನೈತ್ರಿ, ಒಟ್ಟು ವೇಟ್ ಲಿಮಿಟ್ ಅಷ್ಟೇ ರೀ. ಎಟ್ ಬೇಕಾದ್ರೆ ದೊಡ್ಡ HP ಹಾಕ್ತಾರ ಅವ್ರ ಟೋಚನ್ದಾಗ ರೀ.
ಅವ್ರ ಮ್ಯಾಲ ಅಷ್ಟೇ ಇದನ್ನ ತೋರಿಸ್ತಾರೆ, ಒಳಗಡೆ ಎಲ್ಲ ಬೇರೆ ಬೇರೆ ಇರ್ತಾವೆ. ಅವ್ರು ನಮ್ಮಲ್ಲಿ ಯಾವ ಥರ ಮಾಡಕ್ಕೆ ನಡೆಯಂಗಿಲ್ಲ.
ಹಾ ಹಾ ರೀ, ಖರೆ ಒಟ್ಟು ಅವ್ರು ವೇಟ್ ಅಟ್ಟ ವೇಟ ಟೈರ್ ಅಷ್ಟೇ ಹಿಡಿತಾರ ಅವ್ರಿ.
ಸರಿ,
ಎಷ್ಟು ಬೇಕಾದ್ರೆ ದೊಡ್ಡ ಟ್ರ್ಯಾಕ್ಟರ್ ಖರೆ ನಮ್ಮಲ್ಲಿ ಏನೈತ್ರಿ 55 HPನೂ ಬೇಕ್ರಿ ನಮ್ಮಲ್ಲಿ ರೀ.
ಹೌದು, 55 HPನೇ ಬೇಕು ರೀ.
ಹಾ ರೀ,
ಮತ್ತು ಕರೆಕ್ಟ್ ತೂಕ ಬೇಕು.
ಕರೆಕ್ಟ್ ರೀ.
ಅಂದ್ರೆ ಏನಾರ ಈಗ ಜಾಸ್ತಿ ಟ್ರ್ಯಾಕ್ಟರ್ಗಳು ರೀ 200 300 ಕಿಲೋಮೀಟರ್ ಬಂದಿರ್ತಾರೆ, ಅವ್ರಿಗೆ ಎಲ್ರಿ ಮೋಸ ಆಯ್ತಲ್ವ, ಅವ್ರಿಗೆ ಏನು ಹೇಳಕ್ ಇಷ್ಟಪಡ್ತೀರಿ?
ಏನು ಯಾರಿಗೂ ನಮ್ಮಂಗೆ ಅವರು ಅಂತ ತಿಳ್ಕೊಂಡು ಯಾರಿಗೂ ಅನ್ಯಾಯ ಆಗಬಾರ್ದು, ನಿಯತವಾಗಿ ಆಡಬೇಕು.
ಹಾ ರೀ.
ನಿಯತವಾಗಿ ಸ್ಪರ್ಧೆಯನ್ನು ಪಡೆದ್ರೆ ಅವ್ರಿಗೂ ಒಂದು ನೆಮ್ಮದಿ, ಬಂದಂಥ ಪುಸ್ತಕರಿಗೂ ಒಂಥರ ನೆಮ್ಮದಿ ಸಿಗ್ತೈತೆ ರೀ.
ಹಾ ರೀ.
ಮತ್ತು ಬಂದವ್ರಿಗೆ ನಿರಾಶೆ ಆತಂದ್ರೆ ಯಾರಿಗಾದ್ರೂ ಬೇಜಾರಾಗೋದು, ಇನ್ನೊಮ್ಮೆ ಮುಂದೆ
ಬರ್ಲಾಕ ಇದಾಗಿಲ್ಲ.
ಬರಾಕ ಸ್ವಲ್ಪ ಸಮಸ್ಯೆ ಆಕೈತೆ ಅಂತ ನನ್ನ ಅನಿಸಿಕೆ.
ಹಾ ರೀ. ಏನ್ ಮಾಡ್ತಾರಿ ಕಮಿಟಿಂದ ರೀ? ಮತ್ತು ಕಮಿಟಿ ಊರಾನ್ ಊರಾನ್ ಟ್ರ್ಯಾಕ್ಟರ್ ಅಲ್ಲೇ ಕಮಿಟಿಗೆ ಟ್ರ್ಯಾಕ್ಟರ್ ಟೋಚನ್ದಾಗ ಹಾಕಬೇಕು ಹಾಕಬಾರ್ದು ನಿಮ್ಮ ಲೆಕ್ಕಲೆ ರೀ?
ಏನು ಹಾಕ್ಬೋದು, ಅವರು ಪಾಪ ಹಾಕ್ಬೋದು, ಅದಕ್ಕೇನು ಸಮಸ್ಯೆ ಇರಲ್ಲ. ಯಾರ್ದು ನಂದ ಇದು ಅನ್ನುವಂಥ ಅಹಂಕಾರ ಇರಬಾರ್ದು, ನಂದು ಅವ್ರ ತಂದ ಅನ್ನುವಂಥದ್ದು ಎಲ್ಲರೂ ನಾನು ಅಂತೇಳಿ ಅವರು ಸ್ಪರ್ಧೆಯನ್ನು ನಡೆಸಿರಂದ್ರೆ ಅವ್ರಿಗೂ ಒಳ್ಳೇದು, ಆಡಕ್ಕೆ ಬಂದವ್ರಿಗೂ ಒಳ್ಳೇದು ಅಂತ ನನ್ನ ಅನಿಸಿಕೆ.
ಹಾ ರೀ. ಒಟ್ಟೆಲ್ಲ ನಿಂತ್ ನೋಡೋರ್ಗಿ ಚಲೋ ಆತ್ರಿ.
ಹಾಂ,
ಈಗ ಎಲ್ರಿ ಕಮಿಟಿ ಅವ್ರು ಎಲ್ರಿ ಒಂದ್ ಸ್ವಲ್ಪ ಮೋಸ ಮಾಡೋದು ಇಡೀ ನೋಡಕ್ ಬಂದ್ ಮಂದಿ ಎಲ್ಲಾನ ಆತದ್ರಿ, ಈ ಕನ ಮೋಸ ಕನ ಐತೈತಿ ಹೇಳ್ರಿ. ಹಾ ರೀ ನಾ.
ಎಲ್ಲಾರ ಒಂದು ತಮಕ್ ಆಗಿರ್ಬೋದು, ಒಂದ್ರ ಒಬ್ಬರದಿಂದ ಇನ್ನೂ ಎಲ್ಲರಿಗೂ ಆಕೈತೆ ಅಂತ ಅನ್ನಕ ಅದೇನು ಸಾಧ್ಯ ಅಲ್ಲ.
ಹಾ ಹಾ ರೀ, ಕರೆಕ್ಟ್ ಕರೆಕ್ಟ್ ಅಣ್ಣ.
ಎಲ್ಲಾರು ಒಂದು ತಮಕ್ ಆಗಿರ್ತಾವ್ರೆ.
ಈಗ ಈಗ ಅಂದ್ರು ರೀ ನಮ್ಮ ಉತ್ತರ ಕನ್ನಡದಾಗ ರೀ ಈಗ ಐಚರ್ ಅಂದ್ರೆ ರೀ ಭಾಳ ಅಂದ್ರೆ ಭಾಳ ಟ್ರ್ಯಾಕ್ಟರ್ಗಳು ಕನಕ್ ಎಂಟ್ರಿ ಕೊಡತ್ತಾರ ರೀ.
ಆದ್ರೆ
ಹೆಂಗೇನ್ರಿ ನಿಮ್ಮ ಬ್ರ್ಯಾಂಡ್ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಿ?
ಏನು ರೀ, ಫಸ್ಟ್ ಪ್ರಥಮಕ ಬ್ರ್ಯಾಂಡ್ ಇಳಿದಿದ್ದೆ ನಮ್ಮದೇ ರೀ. ಮತ್ತು ಐಸರ್ ಐಸರ್ದಾಗ ಕಣಕ್ಕೆ ಇಳಿದಿದ್ದಂದ್ರೆ ಫಸ್ಟ್ ಟೈಮ್ ನಮ್ಮದೇ ರೀ.
ಹಾ ರೀ. ನಿಮ್ದ ರೀ ಡಾನ್ ಅಂತ ಹೇಳ್ರಿ ಒಟ್ಟ ರೀ.
ಡಾನ್ ಅಂತೇಳಿ ಫಸ್ಟ್ ಎಂಟ್ರಿ ಆದಿದ್ದ ಕಣಕ್ಕೆ ನಮ್ಮದೇ ರೀ.
ಹಾ ರೀ. ನಾ
ಆಮ್ಯಾಗತ್ತ ಹಂಗೆ ಒಬ್ರು ಕಂಡು ಒಬ್ರು ಕಂಡು ಹಂಗೆ ಇಲ್ಲಿವರೆಗೆ ಬೆಳ್ಕೊತ ಬಂದೈತಿ. ಇನ್ನೂ ಬೆಳಿಲಿ ಅಂತೇಳಿ ನನ್ನ ಆಸೆ ಐತ್ರಿ. ಮತ್ತೆ
ಈ ಕನದಾಗ ಏನ್ರಿ ನಾವು ಇದೇನ್ ರೊಕ್ಕದು ಆಗ್ತೈತಿ ಅನ್ನಿಸ್ತಾ ಏನ್ ಹವಾ ಅಷ್ಟರ?
ಏನು ನಮ್ಗೆ ರೊಕ್ಕ ರೂಪಾಯಿ ಬೇಕಾಗಿಲ್ಲ ರೀ. ಒಟ್ಟು ನಮ್ಮ ಹೆಸರು ಒಂದ, ನಮ್ಮ ಊರು ಒಂದ, ನಮ್ಗೆ ಒಟ್ಟು ಬ್ರ್ಯಾಂಡ್ ಒಂದು ಬೆಳೆದ್ರೆ ಅಷ್ಟು ಸಾಕು.
ಹಾ ರೀ ನಾ. ಒಟ್ಟ ಸಾಕ್ರಿ ನಾವು ಇದಕ್ಕೇನ್ ರೊಕ್ಕದು ಇಂಪಾರ್ಟೆಂಟ್ ಇಲ್ಲ, ಒಟ್ಟ ಹೆಸರು ಆಗ್ಬೇಕ್ರಿ ಅಣ್ಣ.
ಏನು ರೊಕ್ಕ ರೂಪಾಯಿ ಕತ್ತಲೆ 6 ವರ್ಷ ಆತು ರೀ, ಅದಕ್ಕೆ ಬೆನ್ನು ಹತ್ತಿಲ್ಲ ನಾನು.
ಹಾ ರೀ. ಹಾ ರೀ.
ಅದ್ರ ಹೆಸರಾಗಲಿ, ನಮ್ಮ ಊರ ಹೆಸರು ಬೆಳೀಲಿ ಅನ್ನುವಂಥದ್ದು ಒಂದು ಇದ್ರ ಇಚ್ಛೆಯಿಂದ ಬೆನ್ನತ್ತೀನಿ ಮತ್ತೊಂದು.
ಈಗ ನಾನ ರೀ ಒಂದ್ ಕನಕ್ ಎಷ್ಟ್ ಖರ್ಚು ಆದವ್ರ ನಿಮ್ ಲೆಕ್ಕಲೆ ರೀ? ಎಲ್ಲಾ ನಿಮ್ ಹುಡುಗರದು ಎಲ್ಲಾ ಕೊಡ್ರಿ.
ಅವು 50 ಕಿಲೋಮೀಟ್ರ್ ಒಳಗಿದ್ದು ಅಂದ್ರೆ 10-15 ಸಾವಿರ ಆಗ್ಬೋದು ರೀ. ಮತ್ತು ಜಾಸ್ತಿ ಹೋಗುತ್ತೆ ಒಂದು ಸ್ವಲ್ಪ ಹೆಚ್ಚಿಗೆ ಖರ್ಚು ಬರ್ತೈತೆ ರೀ.
ಹೆಚ್ಚಿಗೆ ಖರ್ಚು ಬರ್ತರಿ ಅಂದ್ರ
ಮಿನಿಮಮ್ ಒಟ್ಟು ಸನಿಹದಾಗ ಐತೆ ಅಂದ್ರೆ ಒಂದು 20-30 ಕಿಲೋಮೀಟ್ರ್ ಒಳಗೆ ಐತೆ ಅಂದ್ರೆ ಒಂದು 10,000 ಮುಂದಿನ ಖರ್ಚನೇ
ಕೊಟ್ರಿ ಅಂದ್ರ ದೂರ ಎಲ್ಲಿ ಹೋದ್ರ ಒಂದ್ 20,000 ತನಕ ಖರ್ಚು ಬರತ್ರಿ ಪ್ರತಿ ಒಂದ್ ಕನಕ್ರ ರೀ.
20,000. ಹಾಂ, ಬರೋಬರ.
ಅಂದ್ರಿ ಈಗ ಇನ್ಸ್ಟಾಗ್ರಾಮ್ದಾಗ ರೀ ಈಗ ಒಂದ್ ಗಾಡಿ ಸಿಗ್ತಾವ್ರಿ, ಆ ಒಂದ್ ಗಾಡಿಗೆ ತಿಂಡಿ ಸಾಂಗ್ ಕುಣಿಸ್ರಿ ತಪ್ಪ ತಪ್ಪ ವಿಡಿಯೋ ಹಾಕ್ತಾರ, ಅವ್ರಿಗೆ ಏನ್ ಹೇಳಕ್ ಇಷ್ಟ ಪಡ್ತೀರಿ?
ಅಂಥದ್ದು ಯಾರೂ ಮಾಡಬೇಡ್ರಿ. ಎಲ್ಲರೂ ಅಣ್ಣ ತಮ್ಮರಂಗೆ ಆಡ್ನು, ಅಣ್ಣ ತಮ್ಮರಂಗೆ ಇರೋನು. ಯಾರಿಗೂ ಭೇದ ಭಾವ ಮಾಡಿ ಆಡಿದ್ರೆ ಎಲ್ಲಿ ದಿನ ಇಲ್ಲೇ ಇರೋರು ಪ್ರತಿಯೊಬ್ಬರು ನೋಡಲೇಬೇಕು.
ಹಾ ರೀ ನಾ.
ನಾವೊಂದು ಮಾಡೋದು, ಅವರೊಂದು ಮಾಡೋದು, ಇದನ್ನು ಬೆಳೆಸ್ಕೊತ ಹೋದ್ರೆ ಮುಂದೆ ಆಟಕ್ಕೆ ತೊಂದರೆ ಆಗ್ಬೋದು ಅನ್ನೋ ನನ್ನ ಅನಿಸಿಕೆ.
ಕರೆಕ್ಟ್ ರೀ ನಾ ರೀ. ಈಗ ಅನ್ನಿಸ್ತಾ ಇನ್ಸ್ಟಾಗ್ರಾಮ್ದಾಗ ರೀ ಫಸ್ಟ್ ಆದ ಇದ ಒಟ್ಟು ಒಬ್ಬರು ಕೆಟ್ಟ ಬಯಸದ ನಡದಿರಿ ಒಟ್ಟ ರೀ.
ನಾವಂತ ಇನ್ನೂವರೆಗೆ ಯಾರಿಗೂ ಮಾತಾಡಿಲ್ಲ.
ಹಾ ರೀ ನಾ.
ಮಾತಾಡೋರಿಗೂ ಕೈ ಮುಗಿದು ಹೇಳ್ತೀವಿ, ಯಾರೂ ಮಾತಾಡಬೇಡ್ರಿ, ಇನ್ನೊಬ್ರಿಗೆ ತೊಂದ್ರೆ ಮಾಡಿಸ್ಕೋಬೇಡ್ರಿ, ಮಾಡಬೇಡ್ರಿ ಅನ್ನುವಂಥ ನನ್ನಲ್ಲಿ.
ಕರೆಕ್ಟ್. ಈಗ ಏನ್ ಮಾಡ್ತಾನ ಅವ್ರ ಏನ್ ಟ್ರ್ಯಾಕ್ಟರ್ ಇರಂಗಿಲ್ಲ ಏನ್ ಇರಂಗಿಲ್ಲ ಖರೆ ರೀ, ನುಸ್ತಾ ಮನ್ಯಾಗ ಕೂತ ಹಿಂಗ ಒಂದೊಂದ್ ಟ್ರ್ಯಾಕ್ಟರ್ ಬಗ್ಗೆ ತಪ್ಪ ತಪ್ಪ ವಿಡಿಯೋ ಹಾಕ್ತಾ ಹೋದ್ ಕೂತ್ ಬಿಡ್ತಾರ ರೀ.
ಹಾಕ್ತಾರೆ, ಹಾಕೋರು ಹಾಕ್ತಿರ್ತಾರೆ ಅಂದ್ರೆ ನಾವರೇ ತಿಳ್ಕೊಬೇಕು.
ಹಾಂ ರೀ, ಕರೆಕ್ಟ್ ಅಣ್ಣ.
ನಮ್ಮ ಗಾಡಿಗಳಾಗ್ಲಿ ಇನ್ನೊಬ್ರ ಗಾಡಿ ಎಲ್ಲ ಒಂದೇ ಸಮ ಇದ್ದಾವ ಅಂತೇಳಿ ತಿಳ್ಕೊಂಡು ಇನ್ನೊಬ್ರಿಗೆ ನಾವು ತೊಂದರೆ ಮಾಡಬಾರ್ದು, ಮಾಡ್ಕೋಬಾರ್ದು ಅಂತ ಒಂದು ಅನಿಸಿಕೆ ಮೇಲೆ ಬೆಳೆಸ್ಕೊತ ಹೋಗೋಣ ಅಂತ ನಮ್ಮಲ್ಲಿ.
ಹಾಂ ರೀ. ಒಟ್ರಿ ಇದು ಇನ್ನಷ್ಟ ಹಿಂಗ ಮುಂದುವರಿಲತ್ತ ನಿಮ್ಮ ಮನಸ್ಸಿಗೆ ಐತ್ರಿ?
ಆಸೆ ಐತಿ.
ಒಟ್ರಿ ಅಣ್ಣ ರೀ. ಅಂತ ಇದು ಇನ್ನಷ್ಟು ಹಿಂಗ ಕನ ಮುಂದುವರಿತೈತಿ ಆಸೆ ಐತ್ರಿ ಅಣ್ಣ ನಿಮ್ಗೆ ರೀ?
ಐತಿ ಐತ್ರಿ.
ಒಟ್ಟು ಹಿಂಗ ಕನಕ್ ಹಾಕೋತಿರ್ಬೇಕಂತ ಆಸೆ ಐತ್ರಿ ಅಣ್ಣ?
ಐತಿ.
ಒಟ್ಟು ಬಿಡುವುದ ಏನಿಲ್ಲ, ಒಟ್ಟ ಇಲ್ರಿ?
ಬಿಡೋದೇನಿಲ್ಲ.
ಒಟ್ಟ ಇದು 10 ವರ್ಷ ಇಲ್ರಿ, 100 ವರ್ಷ ಇಲ್ರಿ, ಒಟ್ಟ ಕನಕ ಐತ್ರಿ.
ಪರ್ಯಂತರ ನಮ್ಗೆ ನೀವು ಸಾಧ್ಯ ಆಗುವಷ್ಟುವರೆಗೆ ಹಾಕತ್ತ.
ಒಟ್ಟು ಹಾಕ್ತಿರನ ರೀ. ಒಟ್ಟ ಬೆಂಕಿ ಐತ್ರೇನ ರೀ. ಒಟ್ಟ ನಮ್ಮ ಉತ್ತರ ಕನ್ನಡ ಎಲ್ಲ ತಿಂಡಿ ಟ್ರ್ಯಾಕ್ಟರ್ ಡ್ರೈವರ್ಗಳು ರೀ, ಮತ್ತು ನಿಮ್ದು ಐಚರ್ ಬ್ರ್ಯಾಂಡ್ ಓದಿಂದ್ರಿ, ಎಲ್ಲ ಡ್ರೈವರ್ಗಳ ಸಪೋರ್ಟ್ ಇರೋದ್ರೇನ ರೀ. ಹಿಂಗೆ ಆದಷ್ಟು ಇನ್ನಷ್ಟು ಹೆಚ್ಚಿನ ಮಟ್ಟಿಗೆ ಕನ ಹೊಡ್ಕೋತೋರಿ, ನಮ್ಮ ಸಪೋರ್ಟ್ ಎಲ್ಲ ನಿಮ್ಗೆ ಇರತ್ರಿ. ಹಂಗ ನೋಡ್ರಿ, ನಿಮ್ಮ ಸಂಗಡ ಎಷ್ಟು ಜನ ಬರ್ತಾರ ಖಾಯಂ ರೀ?
ಏನು ಒಂದೊಂದು ತವಕ 100 ಬರ್ತಾರೆ, ಒಂದು ತವಕ 50 ಬರ್ತಾರೆ, ಒಂದ್ ತವಕ 10 ಮಂದಿ ಬರ್ತಾರೆ.
ಹಾಂ ರೀ.
ಏನು ನಾವು ಎಲ್ಲಾರು ಇಲ್ಲಿ ಬಂದ್ರು ಅಷ್ಟೇ ನಮ್ಮವ್ರು ಅಂತೀವಿ, ಬಂದ್ರು ನಮ್ಮವ್ರು ಅಷ್ಟು.
ಹಾಂ ರೀ.
ನೋಡಕ್ ಬಂದವರು ನನ್ನ ಗಾಡಿ ಅಭಿಮಾನಿಗಳು ದೇವ್ರು ಅಂತೇಳಿ ತಿಳ್ಕೊಂಡಿವಿ.
ಓಕೆ ರೀ, ನಾ ಒಟ್ಟ ಬೆಂಕಿಲೆ ಒಟ್ಟ.
ನಮ್ಮವ್ರು ಅದಾರ ಅಂತೇಳಿ ನಾವೇನು ಮಾಡಂಗಿಲ್ಲ, ಇನ್ನೊಬ್ರು ಬಂದಾರ ಅಂತೇಳಿ ನೋಡ್ಬೇಕು.
ಹಾಂ ರೀ.
ಬಂದವ್ರು ಎಲ್ಲಾರು ನನ್ನ ಅಭಿಮಾನಿ ಬಳಗದವ್ರು ಅಂತ ತಿಳ್ಕೊಂಡೆ ನಾವು
ಒಟ್ಟೆಲ್ಲ ನಡದ್ರ.
ಹೊಂಟೀವಿ.
ಅಂದ್ರೆ ಒಟ್ಟ ಈಗೆಲ್ಲ ಒಟ್ಟ ಚಲೋದಮ್ ನಡದಾರ, ಹಿಂಗ ನಡ್ಸೋತ್ ಹೋರೇನ ರೀ. ಇನ್ನಷ್ಟ ನಮ್ಮ ಉತ್ತರ ಕರ್ನಾಟಕ ಬೆಳೀರಿ. ಹಂಗ ಈ ಕಡೆ ಎಲ್ಲ ಅನ್ನಗಳದು ಎಲ್ಲ ಬಂದಾರಿ, ಅನ್ನಗಳ ಸಂಗಟ ರೀ. ಈ ಕಡೆ ಎಲ್ಲಾರು ಅದಾರಿ. ಇನ್ನಷ್ಟು ಎಲ್ಲ ಒಂದ್ ಸ್ವಲ್ಪ ಅನ್ನಗಳು ರೀ, ನಾಷ್ಟ ಅದು ಮಾಡಕ್ ಹೋಗ್ಯಾರಿ. ಈ ರೀತಿ ರೀ ಢವಳೇಶ್ವರ ಡಾನ್ ರೀ. ಎಲ್ಲ ಹಿಂಗ ಒಂದ್ ಸ್ವಲ್ಪ ಎಲ್ಲ ಹಿಂದಿಂದ ಕತಿ ಐತಿ ನೋಡ್ರಿ ಈ ರೀತಿ ಅಂತ್ರಿ. ಹಂಗ ರೀ ನಮ್ಮ ಸಂಗಾಟ ರೀ ಆ ಅನ್ನಗಳ ಮಾಲಕ ರೀ ನಮ್ಮ ಕೂಡ ಒಂದ್ ಎರಡ್ ಮೂರ ಈಗ ನಮಗೊಂದು ಎರಡು ಇಂಕ ಹಿಡಿದ್ರಿ. ನಾವು ಒಂದ್ ಸ್ವಲ್ಪ ನಮ್ಗೆ ಒಂದ್ ಸ್ವಲ್ಪ ವಿಡಿಯೋ ಮಾಡಕ್ ಪ್ರೋತ್ಸಾಹ ಕೊಟ್ರಿ, ಒಂದ್ 10 ನಿಮಿಷ ಮಾತಾಡಕ್ರಿ. ನಮ್ಮ ಕಡೆಯಿಂದ ಧನ್ಯವಾದಗಳು ರೀ ಅಂದ್ರೆ ನಿಮ್ಗೆ ರೀ.
ನಮಸ್ಕಾರ.
ಯಾಕಂದ್ರೆ ರೀ ಇಷ್ಟ ನಮ್ಗೆ ಟೈಮ್ ಕೊಟ್ರಿ ಮಾತಾಡ್ಸಿದ್ದಕ್ಕೆ ರೀ, ಮತ್ತು ನಿಮ್ಮ ಅಭಿಮಾನಿಗಳಿಗೆ ರೀ ಎಲ್ಲ ನಿಮಗೆಲ್ಲ ನೀವೆಲ್ಲ ಹೇಳಿದಕ್ಕೆ ರೀ.
ಎಲ್ಲರಿಗೂ ಬಾಯ್ ಬಾಯ್.
<laughs> ಎಲ್ಲರಿಗೂ ನಮಸ್ಕಾರ ಅಂದ್ರೆ ನೋಡ್ರಿ ಅಣ್ಣವ್ರಿ.
ಬಾಯ್ ಬಾಯ್.
ಒಟ್ರಿ ಇದೇ ರೀತಿ ಎಲ್ಲ ಸಪೋರ್ಟ್ ಮಾಡ್ರಿ. ಢವಳೇಶ್ವರ ಡಾನ್ ರೀ ಇರೋದ್ರಿ ಕನ್ನಾಗ ರೀ. 10 ವರ್ಷ ಇಲ್ಲಿ 100 ವರ್ಷ ಇದ್ರಪ್ಪನ್ರಿ ಢವಳೇಶ್ವರ ಡಾನ್ ಅಂತ ಹೇಳ್ರಿ. ಕನ್ನದಾಗ ತಿಂಡಿ ಟ್ರ್ಯಾಕ್ಟ್ರಿ ಇರೋದ್ರಿ. ಹಂಗ ನಿಮ್ಮೆಲ್ಲ ಸಪೋರ್ಟ್ ಇಲ್ರಿ. ಇಷ್ಟು ಹೇಳಾಕ ಇಷ್ಟಪಡೋದ್ರಿ. ಮತ್ತು ಮುಂದಿನ ವರ್ಷ ಎಲ್ಲರಿಗೂ ಟಾಟಾ, ಬಾಯ್ ಬಾಯ್.